ವರ್ಷದಿಂದ ಇದು ಸಂಪೂರ್ಣ ಅಂತ ಒಂದೇ ವೆರೈಟಿ ಇದೆ. ಸಂಪೂರ್ಣ ಪುಷ್ಕಳ ಅಂತ ಎರಡೂ ಇತ್ತು, ಈ ತರ್ಟಿ ಟು ಫೋರ್ಟಿ ಇಯರ್ಸ್ ಇಂದ ಇತ್ತು. ಬಟ್ ಈಗ ಟೆನ್ ಇಯರ್ಸ್ ಇಂದ ನಾವು ಸಂಪೂರ್ಣ ಒಂದೇನೆ ರನ್ ಮಾಡ್ತಿದೀವಿ. ಯಾಕೆ ಅಂತ ಹೇಳಿದ್ರೆ, ಸೊ ಬಹಳ ಜನ ಮೋಸ ಹೋಗೋದು ಹೇಗೆ ಅಂತ ಹೇಳಿದ್ರೆ, ಸುಮ್ನೆ ನಾವು ತಮಿಳ್ನಾಡಿಂದ ತಂದಿದೀವಿ, ಆಂಧ್ರದಿಂದ ತಂದಿದೀವಿ, ಗೋವಾದಿಂದ ತಂದಿದೀವಿ ಅಂತ ಹೇಳ್ಬಿಟ್ಟು ಈ ಈಚರು ಪಕ್ಕದಲ್ಲಿ ಬೈಲೂರು ಅನ್ನೋ ಗ್ರಾಮದಲ್ಲಿ ಫಾರ್ಮ್ ಇದೆ. ಹೊನ್ನಾವರದಲ್ಲಿ ನಮ್ದು ಕರ್ನಾಟಕ ಆಫೀಸ್ ಇದೆ ಸರ್. ಸೊ ಕ್ರಿಶ್ಚಿಯನ್ಸ್ ಕೇರಿ, ಬೈಲೂರು ಗ್ರಾಮ, ಭಟ್ಕಳ. ನಾಲ್ಕನೇ ವರ್ಷಕ್ಕೆ ಈಲ್ಡಿಂಗ್ ಕೊಡುತ್ತೆ. ಒಂದು ಗಿಡ ಇನ್ನೂರಿಂದ ಇನ್ನೂರ ಐವತ್ತು ತನಕ ಈಲ್ಡಿಂಗ್ ಕೊಡುತ್ತೆ ಸರ್. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಮುನ್ನೂರು ನಾನೂರು ತೆಗ್ದಿರೋ ರೈತರು ಇದಾರೆ ಇಲ್ಲಿ ಹೊಸದುರ್ಗದಲ್ಲಿ ನಮ್ಮ ಜಿದ್ದ.
ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Shivu H M P YouTube ಪ್ರೋಗ್ರಾಮ್ಗೆ ಸ್ವಾಗತ. ನಾವು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಕೃಷಿ ಮೇಳ ಶಿವಮೊಗ್ಗದಲ್ಲಿದೆ. ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿ dj coconut ಅಂತ ಹೊಸ ತಳಿ ನೋಡಿದೀವಿ. dj coconut ಇದು ಯಾವ ತರ ವೆರೈಟಿ, ಎಷ್ಟು ತಿಂಗಳಿಗೆ ಬರುತ್ತೆ, ಇದು ಬರೀ ಕಾಯಿ ಬರುತ್ತೋ ಕೊಬ್ಬರಿ ಬರುತ್ತೋ ಮತ್ತೆ ಎಳ್ನೀರಿಗೆ ಅಷ್ಟೇ ಬರುತ್ತೋ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅದೇ ರೀತಿ ಇದ್ ಮಾಡಿದ್ರೆ ಏನಾಗುತ್ತಪ್ಪ ಅಂದ್ರೆ ನಾವು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿರ್ತೀವಿ. ನೀವು ರೈತರು ಒಬ್ಬೊಬ್ರು ವಿಡಿಯೋ ನೋಡ್ ನೋಡಿರಲ್ಲ, ಸರ್ ಅವ್ರ ನಂಬರ್ ಕೊಡಿ ಅಂತ ಕೇಳ್ತೀರಿ, ಸರ್ ಇದು ಎಷ್ಟು ತಿಂಗಳಿಗೆ ಬರುತ್ತೆ ಅಂತ ಕ- ಕೇಳ್ತೀರಿ. ಹಾಗಾಗಿ ಎಲ್ಲಾ ಮಾಹಿತಿಯನ್ನು ತಿಳಿಸಿರ್ತೀವಿ. ಯಾವುದೇ ರೀತಿಯಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ. ಹಾಗಾಗಿ ಇಲ್ಲಿ ನಮ್ ಸರ್ ಇದಾರೆ, ಅವ್ರ ಪರಿಚಯ ಮಾಡ್ಕೊಳ್ಳೋಣ, ಅವರ ಮಾಹಿತಿಯನ್ನು. ಸರ್ ನಮಸ್ತೆ.
ನಮಸ್ತೆ sir.
Sir, Shivu H M P YouTube ಪ್ರೋಗ್ರಾಮ್ಗೆ ಸ್ವಾಗತ.
ಸಿದ್ದೇಶ್ ಅಂತ sir, D J coconut farm manager ಇದ್ದೀನಿ
ಹ್ಞೂ sir. ಹ್ಞೂ ಸರ್. ಸರ್ ಇದು dj coconut ಪ್ಲಾಂಟೇಶನ್ ಯಾವ ತರ ಸರ್ ಇದು, ಎಲ್ಲೆಲ್ಲಿ ವೆರೈಟಿ ಯಾವ ತರ ಸಿಗುತ್ತೆ, ಅದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ.
ಸರ್. ಇದು dj coconut ಫಾರ್ಮ್ ಅಂತೇಳಿ ಕಂಪನಿ ಸರ್ ಇದು.
ಹ್ಞೂ ಸರ್.
ಸೊ ನಮ್ದು ಹೆಡ್ ಆಫೀಸ್ ಬಂದು ಬೆಂಗಳೂರಲ್ಲಿದೆ. ಬೆಂಗಳೂರಲ್ಲಿ ಹೆಡ್ ಆಫೀಸ್ ಇದೆ. Third floor, Saint Patrick's complex, Brigade Road ಅಲ್ಲಿ ನಮ್ದು ಫಾರ್ಮ್ ಇದೆ ಬೆಂಗಳೂರಲ್ಲಿ. ಅಲ್ಲಿ ಹೆಡ್ ಆಫೀಸ್ ಇದೆ. ಫಾರ್ಮ್ ಬಂದ್ಬಿಟ್ಟು ನಮ್ದು ಇಲ್ಲಿ ಮುರುಡೇಶ್ವರದಲ್ಲಿ ಪಕ್ಕದಲ್ಲಿ ಬೈಲೂರು ಅನ್ನೋ ಗ್ರಾಮದಲ್ಲಿ ಫಾರ್ಮ್ ಇದೆ. ಹೊನ್ನಾವರದಲ್ಲಿ ನಮ್ದು ಕರ್ನಾಟಕ ಆಫೀಸ್ ಇದೆ ಸರ್. ಸೊ ಕ್ರಿಶ್ಚಿಯನ್ಸ್ ಕೇರಿ, ಬೈಲೂರು ಗ್ರಾಮ, ಭಟ್ಕಳ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ದು ಫಾರ್ಮ್ ಇರೋದು ಸರ್.
ಹ್ಞೂ ಸರ್. ಸರ್ ಫಸ್ಟ್ ಮೊದಲನೇದಾಗಿ ಈ dj coconut ಅಲ್ಲಿ ಎಷ್ಟು ವೆರೈಟಿ ಇದೆ ಸರ್ ಇದರಲ್ಲಿ?
Sir, D J coconut farm ಅಲ್ಲಿ ಮುಂಚೆ ಎಲ್ಲ ಎರಡು ವೆರೈಟಿ ಇತ್ತು ಸರ್.
ಹ್ಞೂ ಸರ್.
ಒಂದು ಪುಷ್ಕಳ ಅಂತ ಹೇಳಿ, ಇನ್ನೊಂದು ಸಂಪೂರ್ಣ ಅಂತ ಇತ್ತು. ನಾವು ಪುಷ್ಕಳ ಓನ್ಲಿ ಎಳ್ನೀರಿ ಬರ್ತಾ ಇತ್ತು, ಅದನ್ನ ಸ್ಟಾಪ್ ಮಾಡಿದೀವಿ.
ಹ್ಞೂ ಸರ್. ಹ್ಞೂ ಸರ್.
ಯಾಕೆಂದ್ರೆ ನಮ್ಮ ರೈತರುಗಳಿಗೆ ಹೊರೆ ಆಗುತ್ತೆ, ಅಂದ್ರೆ ಮಳೆಗಾಲದಲ್ಲಿ ಎಳ್ನೀರ್ನ ಸೇಲ್ ಮಾಡಕ್ಕಾಗಲ್ಲ ಅನ್ನೋ ಒಂದು ಪ್ರಾಬ್ಲಮ್ಸ್ ಗೆ ಇದು ಸಂಪೂರ್ಣ ಅಂತ ಕಳೆದ ಒಂದ ಹತ್ತು ವರ್ಷದಿಂದ ಇದು ಸಂಪೂರ್ಣ ಅಂತ ಒಂದೇ ವೆರೈಟಿ ಇದೆ. ಸಂಪೂರ್ಣ ಪುಷ್ಕಳ ಅಂತ ಎರಡೂ ಇತ್ತು, ಈ ತರ್ಟಿ ಟು ಫೋರ್ಟಿ ಇಯರ್ಸ್ ಇಂದ ಇತ್ತು. ಬಟ್ ಈಗ ಟೆನ್ ಇಯರ್ಸ್ ಇಂದ ನಾವು ಸಂಪೂರ್ಣ ಒಂದೇನೆ ರನ್ ಮಾಡ್ತಿದೀವಿ. ಯಾಕೆ ಅಂತ ಹೇಳಿದ್ರೆ ಇದು ಮಲ್ಟಿಪರ್ಪಸ್ ಬರುತ್ತೆ ಸರ್. ನೀವು ಬಹಳ ನಮ್ಮ ರೈತರಿಗೆ ಡೌಟ್ಸ್ ಇರೋದೇನಂದ್ರೆ ಹೈಬ್ರಿಡ್ ತಳಿ ಅದು ಕೊಬ್ಬರಿ ಆಗಲ್ಲ ಅನ್ನೋ ಡೌಟ್ಸ್ ಇದೆ.
ಹ್ಞೂ ಸರ್.
ಇದು ಕೊಬ್ಬರಿನೂ ಆಗುತ್ತೆ, ನಾವು ಪೂಜೆ ಮಾಡ್ತೀವಲ್ಲ, ಆ ಹೊಡಿತೀವಲ್ಲ, ಆ ಕೊಬ್ಬರಿನೂ ಆಗುತ್ತೆ, ಮತ್ತೆ ಒಣ ಕೊಬ್ಬರಿ ಡ್ರೈ ಆಯಿಲ್ ಮಾಡ್ಬೋದು.
ಕೊಟ್ರೆ
ಎರಡಕ್ಕೂ ಮಲ್ಟಿಪರ್ಪಸ್ ಬರುತ್ತೆ ಸರ್ ಸಂಪೂರ್ಣ ಅಂತ.
ವೀಕ್ಷಕರೇ ನೋಡ್ಬೋದು, ಈ ತೆಂಗಿನ ಗಿಡ ಎಳನೀರಿಗೂ ಬರುತ್ತೆ, ಕೊಬ್ಬರಿಗೂ ಬರುತ್ತೆ, ಮತ್ತೆ ತೆಂಗಿನಕಾಯಿಗೂ ಬರುತ್ತೆ, ಮೂರು ವೆರೈಟಿಗೂ ಬರುತ್ತೆ ಅಂತ ಹೇಳ್ಬಿಟ್ರು. ಸರ್, ಇದು ಒಂದು ಎಕರೆಗೆ ಎಷ್ಟು ಸಸಿ ಬರುತ್ತೆ ಸರ್ ಇದು?
ಸರ್, ಇದು ಒಂದು ಎಕರೆಯಲ್ಲಿ ನಾವು ಎಪ್ಪತ್ತು ಗಿಡನ ಹಾಕಿಸ್ತೀವಿ ಸರ್. ಇಪ್ಪತ್ತೈದು ಅಡಿ ಅಂತರದಲ್ಲಿ, ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ ಇಪ್ಪತ್ತೈದು ಅಡಿ ಅಂತರದಲ್ಲಿ ಹಾಕಿಸ್ತೀವಿ. ನಮ್ಮ ರೈತರು ಇಂಟರ್ ಕ್ರಾಪ್ ಮಾಡ್ತಾರೆ. ಬರೀ ಓನ್ಲಿ ತೆಂಗು ಮಾಡೋದಾದ್ರೆ ನಾವು ಇಪ್ಪತ್ತೈದು ಸಜೆಷನ್ ಮಾಡ್ತೀವಿ. ಇಂಟರ್ ಕ್ರಾಪ್ ಮಾಡ್ತಾರೆ ಅಂದ್ರೆ ಮೂವತ್ತು ಅಡಿಗೆ ನಾವು ಸಜೆಸ್ಟ್ ಮಾಡ್ತೀವಿ. ಮೂವತ್ತು ಮೂವತ್ತು ಅಂತರದಲ್ಲಿ ಹಾಕಿದ್ರೆ ಐವತ್ತು ಗಿಡ ಕೂರುತ್ತೆ ಸರ್. ಇದರ ವಿಶೇಷತೆ ಏನು ಅಂದ್ರೆ, ಇದು dj ಸಂಪೂರ್ಣ ಅದು ನೀವು ಪ್ಲಾಂಟೇಶನ್ ಮಾಡಿ ನಿಮ್ಮ ಭೂಮಿಗೆ ಹಾಕಿ ಮೂರನೇ ವರ್ಷಕ್ಕೆ ನಿಮಗೆ ಒಂಬಳೆ ಸ್ಟಾರ್ಟ್ ಆಗುತ್ತೆ. ಮೂವತ್ತಾರು ತಿಂಗಳಲ್ಲಿ ಒಂಬಳೆ ಬರುತ್ತೆ. ನಾಲ್ಕನೇ ವರ್ಷಕ್ಕೆ ನಿಮಗೆ ಈಲ್ಡಿಂಗ್ ಕೊಡ್ತದೆ. ನಾಲ್ಕನೇ ವರ್ಷಕ್ಕೆ ಈಲ್ಡಿಂಗ್ ಕೊಡುತ್ತೆ. ಒಂದು ಗಿಡ ಇನ್ನೂರಿಂದ ಇನ್ನೂರ ಐವತ್ತು ತನಕ ಈಲ್ಡಿಂಗ್ ಕೊಡುತ್ತೆ ಸರ್. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಮುನ್ನೂರು ನಾನೂರು ತೆಗ್ದಿರೋ ರೈತರು ಇದಾರೆ. ಇಲ್ಲಿ ಹೊಸದುರ್ಗದಲ್ಲಿ ನಮ್ಮ ಜಿತೇಂದ್ರ ಸರ್ ಅಂತ ಎಕ್ಸ್ ಎಂ ಎಲ್ ಎ ಅವ್ರ ಮಗ, ಅವರುನು ತೆಗ್ದಿದ್ದಾರೆ, ಇನ್ನೂರ ಐವತ್ತರ ತನಕ ತೆಗ್ದಿದ್ದಾರೆ. ನಮ್ಮ ತುರುವನೂರಲ್ಲಿ ಒಬ್ಬ ಜನಾರ್ದನ್ ಅಂತ ಹೇಳಿ ನಮ್ಮ ಒಬ್ಬ ಕಸ್ಟಮರ್, ಅವ್ರು I T college retired Achal ಇದ್ದಾರೆ, ಅವರು ಮುನ್ನೂರ ಐವತ್ತರ ತನಕ ತೆಗ್ದಿದ್ದಾರೆ. ಅಂಜಿನಪ್ಪ ಅಂತ ಹೇಳಿ ಮೇದೆಹಳ್ಳಿಯಲ್ಲಿ ಪಕ್ಕದಲ್ಲೇ ತೆಗ್ದಿದ್ದಾರೆ. ಆಮೇಲೆ ಹಾವೇರಿ ಒಳಗಡೆ ರಾಣೆಬೆನ್ನೂರು ತಾಲೂಕಲ್ಲಿ ದೇವರಗುಡ್ಡದಲ್ಲಿ ಅಲ್ಲೂ ಸಹ ನಮ್ಮ ಹರೀಶಪ್ಪಣ್ಣನವರು ಸರ್ ಅಂತ ಹೇಳಿ ಅವರೇಜ್ ಇನ್ನೂರ ಐವತ್ತರಿಂದ ಮುನ್ನೂರು ತೆಗಿತಾ ಇದ್ದಾರೆ. ಅವ್ರು ಕಾಯಿಗೂ ಬಿಟ್ಟು ನೋಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಯಿನೂ ಬರ್ತಾ ಇದೆ. ಸೊ ಎಳ್ನೀರು ತುಂಬಾ ಚೆನ್ನಾಗಿರುತ್ತೆ. ಮಿನಿಮಮ್ ಕ್ವಾಂಟಿಟಿ ನಿಮಗೆ ಮುನ್ನೂರ ಐವತ್ತರಿಂದ ನಾನೂರ ಐವತ್ತು ಎಂ ಎಲ್, ಐದ್ನೂರ ಎಂ ಎಲ್ ವರೆಗೂ ನಿಮ್ಗೆ ಸಿಗುತ್ತೆ. ಮಿನಿಮಮ್ ಮುನ್ನೂರ ಐವತ್ತು ಸರ್. ತುಂಬಾ ಚೆನ್ನಾಗಿ ಇರೋದು ಏಳ್ನೂರ ಎಂಟ್ನೂರ ತೆಗ್ದಿದ್ದಾರೆ. ಐದ್ನೂರು ನಾನೂರ ಐವತ್ತರಿಂದ ಐದ್ನೂರ ಅಂತ ಅವರೇಜ್ ಸಿಗುತ್ತೆ ಸರ್.
ವೀಕ್ಷಕರೇ ನೋಡ್ಬೋದು, ಈ ಎಳ್ನೀರ್ ಸತಿ ಮುನ್ನೂರ ಐವತ್ತರಿಂದ ಹಿಡಿದು ಐನೂರ ಐನೂರ ಐವತ್ತು ಎಂ ಎಲ್ ವರೆಗೂ, ಅರ್ಧ ಲೀಟರ್ ವರೆಗೂ ಎಳ್ನೀರ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸರ್, ಮೊದಲನೇದಾಗಿ ನಮ್ಮ ರೈತರಿಗೆ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಡೆಲಿವರಿ ಇದೇ ಮೇನ್. ಯಾಕೆಂದ್ರೆ ಹತ್ರ ಇದ್ದಾರೆಲ್ಲ ಬರ್ತಾರೆ ಅಂತ ಹೇಳ್ತಾ ಹೋಗ್ತಾರೆ, ದೂರ ಇದ್ದವರಿಗೆ ಡೆಲಿವರಿ ಇದೆ ಏನಾರ ಇದ್ದಾರೆ ಸರ್ ನಿಮ್ ಕಡೆಯಿಂದ?
ಸರ್, ನಮ್ಮದಲ್ಲಿ ಒಂದು ಗಿಡದಿಂದ ನೀವು ತಗೊಂಡ್ರು ಡೆಲಿವರಿ ಕಳಿಸ್ಕೊಡ್ತೀವಿ. ಹತ್ತು ಗಿಡ ಮಿನಿಮಮ್ ತಗೊಂಡ್ರೆ ನಿಮಗೆ ಡೆಲಿವರಿ ಕಳಿಸ್ತೀವಿ. ಇದು ಏಳು ನೂರ ಇಪ್ಪತ್ತೈದು ರೂಪಾಯಿ ಒಂದು ಗಿಡ ಸರ್ ಇದು. ಸೊ ಇದು ಲಾಸ್ಟ್ ಇಯರ್ ಎಲ್ಲ ಅದು ಕಡಿಮೆ ಆಯ್ತು, ಆರ್ನೂರ ಎಪ್ಪತ್ತೈದು ಇತ್ತು. ಇವಾಗ ಏಳ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಗಿಡ ಆಗಿದೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಂದ ಏಳ್ನೂರ ಇಪ್ಪತ್ತೈದು ಆಗಿದೆ ಒಂದು ಗಿಡ. ಇದು ನಿಮಗೆ ಹತ್ತು ಗಿಡ ತಗೊಂಡ್ರೆ ಅಂದ್ರೆ ನಿಮಗೆ ಡೆಲಿವರಿ ಕಳಿಸ್ಕೊಡ್ತೀವಿ. ಡೆಲಿವರಿ ಚಾರ್ಜಸ್ ಕಸ್ಟಮರೇ ಪೇ ಮಾಡ್ಬೇಕಾಗತ್ತೆ. ಡಿಪೆಂಡ್ ಅಪಾನ್ ಏನು ಡಿಸ್ಟೆನ್ಸ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಿಮಗೆ ನಿಯರೆಸ್ಟ್ ಇರುತ್ತೆ ಅಂದ್ರೆ ಒಂದು ಐವತ್ತು ರೂಪಾಯಿದಲ್ಲೇ ನಿಮಗೆ ಟ್ರಾನ್ಸ್ಪೋರ್ಟೇಶನ್ ಕಳಿಸ್ಕೊಡ್ತಾರೆ. ತುಂಬಾ ಒಂದು two hundred kilometres, two fifty kilometres ಈ ತರ ದೂರ ಇತ್ತು ಅಂದ್ರೆ ಹಂಡ್ರೆಡ್ ರುಪೀಸ್ ವರೆಗೂ ಒಂದು ಗಿಡಕ್ಕೆ ಡೆಲಿವರಿ ಚಾರ್ಜಸ್ ತಗೊಳ್ತಾರೆ. ನಿಮಗೆ ಎಸ್ ಆರ್ ಎಸ್ ಅಥವಾ ಲಾಜಿಸ್ಟಿಕ್ಸ್ ಅಲ್ಲಿ ಎಲ್ಲಿ ಅವೈಲೇಬಲ್ ಇದೆ, ಯಾವ ಲಾಜಿಸ್ಟಿಕ್ ಅವೈಲೇಬಲ್ ಇದೆ ಅಲ್ಲಿ ಕಳಿಸ್ಕೊಡ್ತಾರೆ. ಕಂಪ್ನಿಯವರು ಅವ್ರ ಕಸ್ಟಮರ್ ಹೆಸರಲ್ಲಿ ಬಿಲ್ಲಿಂಗ್ ಆಗಿರುತ್ತೆ. ನಾವು ಒರಿಜಿನಲ್ ಇನ್ವಾಯ್ಸ್ ಇಲ್ದಾನೆ ಯಾರಿಗೂ ಕೊಡಲ್ಲ, ಪ್ರತಿಯೊಬ್ರು ಒರಿಜಿನಲ್ ಇನ್ವಾಯ್ಸ್ ಕೊಡ್ತೀವಿ. ಆಮೇಲೆ ಪೇಮೆಂಟ್ ನ ನಮ್ ಕಸ್ಟಮರ್ ಯಾವ್ದೇ ಓನ್ ಆಗಿ ನಮ್ಗೆ ಕ್ಯಾಶ್ ಕೊಡುವಂತದ್ದು ಇರಲ್ಲ, ಕಂಪನಿ ಅಕೌಂಟ್ಸ್ ಇರುತ್ತೆ. ಒನ್ ಅವರ್ ಬ್ರಾಂಚ್ ಇಂದು ನಮ್ದು ಕಂಪನಿ ಅಕೌಂಟ್ಸ್ ಇರುತ್ತೆ, ಕೆನರಾ ಬ್ಯಾಂಕ್. ಆ ಕಂಪನಿ ಅಕೌಂಟಿಗೆ ಪೇಮೆಂಟ್ ಹಾಕಿದ್ರೆ ಮಾತ್ರ ಗಿಡಗಳನ್ನ ನಾವು ಕಳಿಸ್ಕೊಡ್ತೀವಿ.
ವೀಕ್ಷಕರೇ ನೋಡ್ಬೋದು, ಯಾವುದೇ ಒಂದು ನರ್ಸರಿಗಳ ತರ ಅಮೌಂಟ್ ಅವರಿಗೆ ಪೇ ಮಾಡಂಗಿಲ್ಲ. ಕಂಪ್ನಿ ಇವ್ರದ್ದು ಒಂದು ಕಂಪ್ನಿನೇ ಇದೆ, dj ಕಂಪ್ನಿ ಇದೆ. ಆ dj ಕಂಪ್ನಿಗೆ ಅಕೌಂಟ್ಗೆ ಪೇಮೆಂಟ್ ಹಾಕಿದ್ಮೇಲೆ ಸಸಿ ಇದು ಮಾಡ್ತಾರೆ.
ಬಿಟ್ಟು ಬಹಳ ಜನ ಆ, ನಮ್ಮ ಕಸ್ಟಮರ್ಗಳು ಬಹಳ ಜನ ಮೋಸ ಹೋಗೋದು ಹೇಗೆ ಅಂತ ಹೇಳಿದ್ರೆ, ಸುಮ್ನೆ ನಾವು ತಮಿಳ್ನಾಡಿಂದ ತಂದಿದೀವಿ, ಆಂಧ್ರದಿಂದ ತಂದಿದೀವಿ, ಗೋವಾದಿಂದ ತಂದಿದೀವಿ ಅಂತ ಹೇಳ್ಬಿಟ್ಟು ಈ ಈಚರ್ ಲಾರಿ ಒಳಗಡೆ, ಟಾಟಾ ಏಸ್ಗಳಲ್ಲಿ, ಗಾಡಿಗಳಲ್ಲಿ, ಹಳ್ಳಿಗಳಲ್ಲಿ ಈ ತರ ಗಿಡಗಳನ್ನ ಲೋಡ್ ಮಾಡ್ಕೊಂಡ್ ಬಂದು ನಾವು ಹಳ್ಳಿ ಹಳ್ಳಿಗೆ ಬಂದ್ಬಿಟ್ಟು ಇದು ನಾವು ಡಿಜೆನ ಇದು ನಾವು ಅವ್ರ ಹತ್ರ ಬಲ್ಕ್ ಆಗಿ ತಗೊಂಡಿದೀವಿ, ಹಾಗಾಗಿ ನಮಗೆ ಕಡಿಮೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮೋಸ ಮಾಡ್ತಾರೆ. ಆ ಮೋಸಕ್ಕೆ ಯಾರು ಒಳಗಾಗ್ಬೇಡಿ. ನಮ್ದು dj ಸಂಪೂರ್ಣ ಅವರು ಯಾರು ನಾವು ಹಳ್ಳಿ ಹಳ್ಳಿಗೆ ಬಂದು ಕೊಡೋದಿಲ್ಲ. ನೀವು ಕಂಪನಿ ಅಕೌಂಟಿಗೆ ಪೇಮೆಂಟ್ ಹಾಕಿದ್ಮೇಲೆ ನಿಮ್ಗೆ ಒರಿಜಿನಲ್ ಇನ್ವಾಯ್ಸ್ ಜನರೇಟ್ ಆಗುತ್ತೆ. ಇನ್ವಾಯ್ಸ್ ಮೂಲಕ ನಾವು ಪ್ರತಿಯೊಬ್ಬರಿಗೂ ಆಯಾ ಪ್ಲೇಸಿಗೆ ಕಳಿಸ್ತೀವಿ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಫಾರ್ಮರ್ಸ್, ನಮ್ಮ ಕಸ್ಟಮರ್ನ ನಾವು ನಮ್ಮ ಫಾರ್ಮಿಗೆ ಬರಕ್ ಹೇಳ್ತೀವಿ. ಫಾರ್ಮಿಗೆ ಬರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಕಾಯಿಗಳನ್ನ ಸೆಲೆಕ್ಟ್ ಮಾಡ್ಕೋಬಹುದು, ನಮ್ ಫಾರ್ಮ್ ನೋಡ್ಬೋದು, ಆಫೀಸ್ ಮೀಟ್ ಮಾಡ್ಬೋದು, ಈಗ ಹೇಗೆ ಹೇಗೆ ಹೈಬ್ರಿಡ್ ಆಗುತ್ತೆ ಅನ್ನೋದನ್ನ ತಿಳ್ಕೊಬಹುದು. ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬಿಟ್ಟು ಗಿಡಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡ್ಬರ್ಬೋದು. ನಮ್ಮಲ್ಲಿ ಪ್ರತಿ ಗಿಡಕ್ಕೂ ಹೋಲೋಗ್ರಾಮ್ ಸ್ಟಿಕ್ಕರ್ ಇರುತ್ತೆ. dj ಸಂಪೂರ್ಣ ಅಂತ ಹೇಳಿ ಹಾಲೋಗ್ರಾಮ್ ಸ್ಟಿಕ್ಕರ್ ಹಾಕ್ತಿವಿ. ಈ ರೀತಿ ಸ್ಟಿಕ್ಕರ್ ಹಾಕಿ ನಾವು ಫಾರ್ಮರ್ಸಿ ಕೊಡ್ತೀವಿ. ಸುಮ್ನೆ ಬೇರೆಯವರು ಬಂದು ಕೊಡೋದನ್ನ ನೀವು ನಂಬ್ಕೊಂಡು ಸ್ಟಿಕ್ಕರ್ ಇಲ್ದೇನೆ ಗಿಡಗಳು ಕೊಟ್ಟು ಮುನ್ನೂರು ನಾನೂರು ರೂಪಾಯಿ ಗಿಡಗಳು ಕೊಟ್ಟು ಹೋಗ್ತಾರೆ. ಆ ತರ ಗಿಡಗಳು ಯಾವ್ದು ಹಾಕ್ಬೇಡಿ. ಅದ್ರ ಬದ್ಲಿ ನೀವು ನಾಟಿ ಹಾಕೋದ್ ಬೆಸ್ಟ್. ಅದು ಎಂಟ್ ಹತ್ತು ವರ್ಷಕ್ಕೆ ಬರುತ್ತೆ. ಸೊ ನಿಮ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಐದ್ನೂರು ರೂಪಾಯಿ ಗಿಡಗಳು ಕೊಟ್ಟು ತಗೊಂಡು ಹೈಬ್ರಿಡ್ ಅಂತ ಹೇಳಿ ಮೋಸ ಹೋಗ್ಬೇಡಿ. ಇದು ನಮ್ದು ಏಳ್ನೂರ ಇಪ್ಪತ್ತೈದು ವಿತ್ ಹಾಲೋಗ್ರಾಮ್ ಸ್ಟಿಕ್ಕರ್ ಮತ್ತೆ ಇನ್ವಾಯ್ಸ್, ಒರಿಜಿನಲ್ ಇನ್ವಾಯ್ಸ್ ಅಲ್ಲಿ ನಾವು ಕೊಡ್ತೀವಿ. ಮತ್ತೆ ನಾವು ಯಾರು ಕ್ಯಾಶ್ ಇಸ್ಕೊಳ್ಳಲ್ಲ, ಕಂಪನಿ ಅಕೌಂಟಿಗೆ ಪೇಮೆಂಟ್ ಹಾಕಿಸ್ತೀವಿ.
ನಾಟಿ ಮಾಡ್ಬೇಕಾರ ನೀವು ಭೂಮಿ ನಾವ್ ಯಾವ ತರ ಸಿದ್ಧತೆ ಮಾಡ್ಕೋಬೇಕು ಸರ್?
ಸರ್, ಭೂಮಿ ಇದು ಬ್ಲಾಕ್ ಸಾಯಿಲಿಗೂ ಬರುತ್ತೆ, ರೆಡ್ ಸಾಯಿಲಿಗೂ ಬರುತ್ತೆ ಸರ್.
ಹ್ಞೂ ಸರ್.
ಬ್ಲಾಕ್ ಸಾಯಿಲ್ ಅಲ್ಲಿ ಮಾಡ್ತೀರಾ ಅಂತ ಹೇಳಿದ್ರೆ ನಾವು ಗುಂಡಿ ಮೂರು ಮೂರು ತೆಗಿಸ್ತೀವಿ. ರೆಡ್ ಸಾಯಿಲ್ ನೆಲದಲ್ಲಿ ಮೂರು ಮೂರು ಗುಂಡಿ ತೆಗ್ಸಿ ಅದಕ್ಕೆಲ್ಲ ಸ್ವಲ್ಪ ತಿಪ್ಪೆ ಗೊಬ್ಬರ, ಆಮೇಲೆ ಗ್ರೀನ್ ಮೆನರ್ಸ್ ಅದೆಲ್ಲ ಹಾಕಿ ಪ್ಲಾಂಟೇಶನ್ ಮಾಡಿಸ್ತೀವಿ.
ಹ್ಞೂ ಸರ್.
ಮತ್ತೆ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ನಮ್ ಟೆಕ್ನಿಕಲ್ ಟೀಮ್ ಇಂದ ಒಬ್ರು ಬಂದ್ಬಿಟ್ಟು ನಿಂತಿದ್ದು ತೋರ್ಸ್ಕೊಡ್ತಾರೆ. ಬಟ್ ನೀವು ಏನಾದ್ರು ಇದ್ರಲ್ಲಿ ಬ್ಲಾಕ್ ಸಾಯಿಲ್ ಅಲ್ಲಿ ಮಾಡ್ತೀರಾ ಅಂದ್ರೆ ನಾಲ್ಕು ನಾಲ್ಕು ಗುಂಡಿ ತೆಗ್ಸಿ ಅದಕ್ಕೆ ರೆಡ್ ಸಾಯಿಲ್ ತುಂಬಿ ಪ್ಲಾಂಟೇಶನ್ ಮಾಡ್ಬೇಕಾಗುತ್ತೆ.
ಹೌದು ಸರ್.
ಎಲ್ಲಾ ಟೆಕ್ನಿಕಲ್ ಗೈಡೆನ್ಸ್ ಕೊಡ್ತೀವಿ ಸರ್.
ಹ್ಞೂ ಸರ್.
ನಾವು ಗಿಡ ಕೊಟ್ಟು ಹಾಗೆ ಬಿಡೋದಿಲ್ಲ. ನೀವು ಗಿಡ ಯಾವಾಗ ಪರ್ಚೇಸ್ ಮಾಡ್ತೀರೋ ಅಲ್ಲಿಂದ ನಮ್ಮ ನಿಮ್ಮ ಸಂಬಂಧ ಸ್ಟಾರ್ಟ್ ಆಗುತ್ತೆ. ಮತ್ತೆ ಪ್ರತಿ ನಾಲ್ಕು ತಿಂಗಳಿಗೆ ಒಂದ್ ಟೈಮು ನಮ್ಮ ಟೆಕ್ನಿಕಲ್ ಟೀಮ್ ನವರು ಬಂದ್ಬಿಟ್ಟು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಗಿಡಕ್ಕೆ ಏನಾದ್ರು ಡಿಸೀಸಸ್ ಬಂದಿದ್ರೆ ಏನ್ ಸ್ಪ್ರೇ ಮಾಡ್ಬೇಕು, ಹೇಗ್ ಅದನ್ನ ಆರೈಕೆ ಮಾಡ್ಬೇಕು, ಎಲ್ಲಾ ಗೈಡೆನ್ಸ್ ಕೊಡ್ತೀವಿ. ಬೈ ಚಾನ್ಸ್ ಬರಕ್ ಆಗಲ್ಲ, ಈಗ ನಮ್ಗೂನು ಒಬ್ಬೊಬ್ಬ ಎಂಪ್ಲಾಯಿಗೆ ಕನಿಷ್ಠ ಪಕ್ಷ ಐದ್ನೂರಿಂದ ಸಾವಿರ ಕಸ್ಟಮರ್ ಇರ್ತಾರೆ. ನಾವು ಇನ್ ಟೈಮಿಗೆ ನಾಲ್ಕು ತಿಂಗಳಿಗೆ ಹೋಗಕ್ ಆಗದೆ ಇದ್ದಿದ್ರೆ ನಾವು D J for you app ಅಂತ ಹೇಳಿ ನಮ್ ಕಂಪ್ನಿ ಕಡೆಯಿಂದಾನೇ ಒಂದು ಆಪ್ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ಸಪೋರ್ಟಿವ್ ಸಿಸ್ಟಮ್ ವರ್ಕ್ ಮಾಡ್ತಾ ಇರ್ತದೆ. ನೀವೇನಾದ್ರೂ ಪ್ರಾಬ್ಲಮ್ಸ್ ಒಂದು ಫೋಟೋ ಹಾಕಿದ್ರೆ, ಡಿಸೀಸಸ್ ಬಂದಿದೆ ಅಂದ್ರೆ ನಮ್ ಟೆಕ್ನಿಕಲ್ ಟೀಮ್ ನವರು ನಿಮ್ಗೆ ರಿಪ್ಲೈ ಮಾಡ್ತಾರೆ ಇಮಿಡಿಯೇಟ್ಲಿ.
ವೀಕ್ಷಕರೇ ನೋಡ್ಬೋದು, ಈಗ ಏನಾರ ಒಂಥರ ಬೂದಿ ರೋಗ ಅಲ್ಲ ಸರ್ ಅದು? ನುಸಿ, ಆ white ಪ್ಲೇ ಮತ್ತೆ ಅದು ಗರಿ ಹಿಂದ್ಗಡೆ ಒಂಥರ ಈ ತರ ನುಸಿ full ಮತ್ತೆ ರೆಡ್ ಈ ತರ ಬಂದಿರುತ್ತಲ್ಲ, ಆತರ ಏನೋ ಪ್ರಾಬ್ಲಮ್ ಇದ್ದಂದ್ರೆ ಇವ್ರ ಕಡೆಯಿಂದನೂ ಬರ್ತಾರೆ.
White fly, white fly good white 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 ಚಿಕ್ಕ
ಒಂದ್ ವರ್ಷ ಏನಾರ ಎಮರ್ಜೆನ್ಸಿ ಇತ್ತಪ್ಪ ಅಂತಂದ್ರೆ ಇವ್ dj ಕಂಪ್ನಿದೇ ಒಂದು ಆ್ಯಪ್ ಇದೆ, ಅದಕ್ಕೆ ಒಂದ್ ಫೋಟೋ ತೆಗೆದು ಹಾಕಿದ್ರೆ ಡಿಸಿಷನ್ ಈ ತರ ಇದು ಸ್ಪ್ರೇ ಮಾಡ್ರಿ, ಈ ತರ ಮಾಡ್ರಿ ಅಂತ ಹೇಳುತ್ತಾರೆ ಸರ್. ಅದೇ ರೀತಿಯಾಗಿ ಈಗ ಕಾಯಿಗಳಿಗೆ ಒಂದ್ ಸ್ವಲ್ಪ ರೋಗ ಬರುತ್ತಲ್ಲ, ಅದಕ್ಕೆ ಏನ್ ಪ್ರೊ- ಇದು ಮಾಡ್ಬೇಕು ಸರ್?
ಸರ್, ಕಾಯಿಗಳಿಗೆ ನುಸಿ ರೋಗ ಅಂತೆಲ್ಲ ಬರುತ್ತೆ.
ಹ್ಞೂ ಸರ್.
ಅದು ಅಂದ್ರೆ ಮಚ್ಚೆ ಮಚ್ಚೆ ಟೈಪ್ ಇಲ್ಲೆಲ್ಲ ಸುಟ್ಟಂಗ ಆಗುತ್ತೆ.
ಹಾ, ಮಚ್ಚ ಮಚ್ಚ ಟೈಪ್ ಸುತ್ತಂಗ ಆಗುತ್ತೆ.
ಅದೆಲ್ಲ ಏನಾಗುತ್ತೆ ಅಂದ್ರೆ ನೀವು ಚಿಕ್ಕದಾಗಿದ್ದಾಗ ಅದು ಒಂಬಳೆ ಬಂದು ಕಾಯಿ ಆಗ್ತಾ ಇರುತ್ತೆ ಚಿಕ್ಕದಾಗೆ, ಅವಾಗ್ಲೇ ನೀಮ್ ಆಯಿಲ್ ನ ಸ್ಪ್ರೇ ಮಾಡಿದ್ರೆ, ಸೊ ಚಿಕ್ಕದಿದ್ದಾಗ ನೀಮ್ ಆಯಿಲ್ ಸ್ಪ್ರೇ ಮಾಡಿದ್ರೆ ಅದು ನುಸಿ ರೋಗನೂ ಬರಲ್ಲ, ಮತ್ತೆ ಶೈನಿಂಗ್ ಆಗಿ ಬರುತ್ತೆ ಕಾಯಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಸೊ ಅದ್ ಪ್ರತಿ ಒಂದು ತುಂಬಾ ಡಿಸೀಸಸ್ ಬರ್ತಾ ಇದಾವೆ ಇವಾಗೆಲ್ಲ ಗಿಡಗಳಿಗೆ ಬಹಳ.
ಹ್ಞೂ ಸರ್.
ಯಾವುದೇ ನೀವು ಕ್ರಾಪ್ ಹಾಕಿ ಡಿಸೀಸಸ್ ಬರುತ್ತೆ.
ಹ್ಞೂ ಸರ್.
ಅದಕ್ಕೆ ಏನ್ ಮಾಡ್ಬೇಕಂತ ನಾವು ಪ್ರಿಕಾಷನರಿ ನಾವು ಗೈಡೆನ್ಸ್ ಕೊಡ್ತೀವಿ ನಮ್ ಕಸ್ಟಮರ್.
ಈಗ ರೈತರಿಗೆ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ಈಗ ಹೈಬ್ರಿಡ್ ಇಳುವರಿ ಬಂದು ಆಮೇಲೆ ಇದು ಬರಲ್ಲ ಅಂತ, ಅದ್ರ ಬಗ್ಗೆ ಎಷ್ಟು ವರ್ಷ ಬರುತ್ತೆ ಇದು ಬೆಳವಣಿಗೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ.
ಸರ್, ತುಂಬಾ ನಮ್ ರೈತರಿಗೆ ಏನು ಡೌಟ್ ಇದೆ ಅಂತ ಹೇಳಿದ್ರೆ, ಹೈಬ್ರಿಡ್ ಗಿಡಗಳು ಒಂದ್ ಹತ್ತರಿಂದ ಇಪ್ಪತ್ತು ವರ್ಷ ಬಂದ್ಬಿಟ್ಟು ಕಾಯಿ ಕೊಟ್ಟು ಹೋಗ್ಬಿಡುತ್ತೆ, ಬರಲ್ಲ ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ.
ಹ್ಞೂ ಸರ್. ಹ್ಞೂ ಸರ್.
ನೀವು ಬರ್ಬೋದು ಸರ್. ನೀವು ಖುದ್ದಾಗಿ ಬರ್ತೀರಿ ಅಂದ್ರೆ ನಾವು ಫಾರ್ಮರ್ಸ್ ನಮ್ಮ ಲ್ಯಾಂಡ್ ಅಲ್ಲಿ ಬೆಳೆದಿರೋ ಫಾರ್ಮರ್ಸ್ ಗಳಿಗೆ ವಿಸಿಟ್ ಮಾಡ್ತೀವಿ. ಫಾರ್ಮ್ ಗಳಿಗೆ ವಿಸಿಟ್ ಮಾಡಿಸ್ತೀವಿ.
ಹ್ಞೂ ಸರ್.
ಖುದ್ದಾಗಿ ರೈತರು ಕರ್ಕೊಂಡು ಹೋಗಿ. ಮೂವತ್ ನಲ್ವತ್ತು ವರ್ಷದ ಫಾರ್ಮ್ಗಳು ನಮ್ಮಲ್ಲಿ ಇದಾವೆ.
ಹ್ಞೂ ಸರ್.
ಚೆನ್ನಾಗಿ ಇಳುವರಿ ಬರ್ತಾ ಇದೆ. ಮಿನಿಮಮ್ ಐವತ್ತು ವರ್ಷ ಅಂತೂ ಬರುತ್ತೆ ಸರ್ ಇದು. ಐವತ್ತು ವರ್ಷದವರೆಗೆ ಅವರೇಜ್ ಇನ್ನೂರಿಂದ ಇನ್ನೂರ ಐವತ್ತು ಕಾಯಿ ಕೊಡುತ್ತೆ. ಅದಾದ್ಮೇಲೆ ಇಳುವರಿ ಕಡಿಮೆ ಆಗ್ತಾ ಹೋಗ್ತದೆ. ಗಿಡ ಅಂತೂ ಇರುತ್ತೆ ಸರ್.
ಗಿಡ ಗಿಡ ಇರುತ್ತೆ.
ಇಟ್ಕೊಂಡ್ರೆ ನೀವು ನೂರು ವರ್ಷದ ತನಕ ಗಿಡ ಇರುತ್ತೆ.
ವೀಕ್ಷಕರ ನೋಡ್ಬೋದು, ಐವತ್ತು ವರ್ಷ ಮಿನಿಮಮ್ ಬರ್ತಾ ಬರುತ್ತೆ ಅಂತ ಹೇಳಿದ್ರೆ, ಈಗ ಒಬ್ಬ ಮನುಷ್ಯ ಈಗ ನ್ಯಾಚುರಲ್ ಈಗ ಬದುಕ್ತಿರೋದು ಐವತ್ತು ವರ್ಷ ಸಾಕು. ಐವತ್ತು ವರ್ಷ ಬಂದ್ರೆ ನೆಕ್ಸ್ಟ್ ಸೆಂಟ್ರಿ ಒಂದೊಂದ್ ಗಿಡ ಹಾಕೊಂಡು ನೆಕ್ಸ್ಟ್ ಅವ್ನ್ ಡೆವಲಪ್ಮೆಂಟ್ ಮಾಡ್ಕೋಬಹುದು. ನಾಟಿ ಮಾಡಿ ಮೂರ್ ವರ್ಷಕ್ಕೆ ಎಳ್ನೀರೆಲ್ಲ ಬಿಡಕ್ ಸ್ಟಾರ್ಟ್ ಆಗುತ್ತೆ. ಅವಾಗ ಅವಕ್ಕೆ ನಾವು ಗೊಬ್ಬರ ಏನಾರ ಕೊಡ್ಬೇಕಾ?
ಸರ್, ಖಂಡಿತವಾಗೂ ಕೊಡ್ಬೇಕು. ಇದನ್ನ ಗಿಡ ಹಾಕಿ ನಾವು ನಾಟಿ ಗಿಡ ಟೈಪ್ ಬಿಟ್ರೆ ಯಾವುದೇ ಕಾರಣಕ್ಕೂ ಬರಲ್ಲ ಸರ್. ಸೊ ನಮ್ದು ಟೆಕ್ನಿಕಲಿ ನಿಮಗೆ ಗೈಡೆನ್ಸ್ ಇರುತ್ತೆ.
ಹ್ಞೂ ಸರ್.
ಎವ್ರಿ ನಾಲ್ಕು ತಿಂಗಳಿಗೆ ಒಂದ್ ಟೈಮ್ ಫರ್ಟಿಲೈಸರ್ ಕೊಡೋದಿರುತ್ತೆ.
ಹ್ಞೂ ಸರ್.
ಸೊ ಯಾವ ಪ್ರಮಾಣದಲ್ಲಿ ಕೊಡಬೇಕು, ಯಾವ ರೀತಿ ಕೊಡಬೇಕು, ವಾಟರ್ ಮ್ಯಾನೇಜ್ಮೆಂಟ್ ಹೇಗ್ ಮಾಡ್ಬೇಕು, ಫರ್ಟಿಲೈಸರ್ ಮ್ಯಾನೇಜ್ಮೆಂಟ್, ವೀಡ್ಸ್ ಮ್ಯಾನೇಜ್ಮೆಂಟ್ ಹೇಗ್ ಮಾಡ್ಬೇಕು, ಪ್ರತಿಯೊಂದು ಗೈಡೆನ್ಸ್ ನಾವು ಕೊಡ್ತೀವಿ.
ಹ್ಞೂ ಸರ್.
ಸೊ ಇವಾಗ ಏನಾಗುತ್ತೆ ಅಂದ್ರೆ, ಮುಂಚೆ ಎಲ್ಲ ನಾವು ನಾಲ್ಕು ತಿಂಗಳು ಒಂದ್ ಟೈಮ್ ಗೊಬ್ಬರ ಹಾಕಿಸ್ತಿದ್ವಿ. ಇವಾಗ ಫರ್ಟಿಗೇಷನ್ ಅಂತ ಬಂದಿದೆ. ಎವರಿ ಫಿಫ್ಟೀನ್ ಡೇಸ್ ಒನ್ಸ್ ನಾವು ವಾಟರ್ ಸಾಲೆಬಲ್ ಅಲ್ಲಿ ಕೊಡೋದು. ಅದೇ ಗೊಬ್ಬರನೇ ಏನ್ ನೀವು ವರ್ಷಕ್ಕೆ ನಾಲ್ಕು ತಿಂಗಳಿಗೆ ಕೊಡೋದನ್ನೇ ತಿಂಗಳ ತಿಂಗಳ ಕೊಡೋದು.
ಕೊಡೋದು. ಹ್ಞೂ ಸರ್.
ಸ್ಪ್ಲಿಟ್ ಮಾಡ್ಕೊಂಡು ತಿಂಗಳ ತಿಂಗಳ ಕೊಡೋದು.
ಕೊಡೋದು.
ಆ ಗೈಡೆನ್ಸ್ ಚಾರ್ಟ್ ಎಲ್ಲ ನಾವು ಕಂಪ್ನಿಗೆ ಕಂಪ್ನಿಯಿಂದ ಕಸ್ಟಮರ್ ಪ್ರೊವೈಡ್ ಮಾಡ್ತೀವಿ sir.
Thank you sir, ಒಳ್ಳೆ ಮಾಹಿತಿ ಕೊಟ್ರೆ.
Thank you
ಕೊನೆಯದಾಗಿ ರೈತರಿಗೆ ನಿಮ್ಮ ಮೊಬೈಲ್ ನಂಬರ್.
ಸರ್. ನಂದು ಸಿದ್ದೇಶ್ ಅಂತ ಹೇಳ್ಬಿಟ್ಟು ನಾನು. ಸೊ ನಂದು ಮೊಬೈಲ್ ನಂಬರ್ ಬಂದ್ಬಿಟ್ಟು six three double six eight four eight one seven two. So ನೀವು ಯಾವಾಗಾದ್ರೂ ಕಾಲ್ ಮಾಡಬಹುದು, ನಾವು ನಿಮ್ಗೆ ಸಪೋರ್ಟಿವ್ ಆಗಿರ್ತೀವಿ. Thank you.
ಸೊ ಮುಂಚೆನೆ ಬುಕಿಂಗ್ ಅಂತೂ ಮಾಡ್ಕೋಬೇಕು, ಇಮಿಡಿಯೇಟ್ಲಿ ಗಿಡ ಸಿಗಲ್ಲ. ಎರಡರಿಂದ ಮೂರ್ ತಿಂಗಳು ವೇಟಿಂಗ್ ಪೀರಿಯಡ್ ಇರುತ್ತೆ. ನೀವು ಬುಕಿಂಗ್ ಮಾಡ್ಕೊಂಡ್ ಆದ್ಮೇಲೆ ಗಿಡಗಳು ಕಳಿಸ್ಕೊಡ್ತೀವಿ.
ವೀಕ್ಷಕರೇ, ಯಾರಿಗಾರ dj coconut ಬೇಕಪ್ಪ ಅಂತಂತಂದ್ರೆ ಎರಡರಿಂದ ಮೂರ್ ತಿಂಗಳು ಮುಂಚೆನೆ ಬುಕ್ಕಿಂಗ್ ಆಗಿದ್ರೆ ನಿಮ್ಗೆ ಸಸಿಗಳು ಸಿಗುತ್ತವೆ. ಯಾಕೆಂತಂದ್ರೆ ಅದು ಸಮಸ್ಯೆ ಏನೇ ಫುಲ್ ಡಿಮ್ಯಾಂಡ್ ಇರೋದ್ರಿಂದ ಸಮಸ್ಯೆ ಏನಿಲ್ಲ, ಡಿಮ್ಯಾಂಡ್ ಇರೋದ್ರಿಂದ ಜಲ್ದಿ ಬೇಗ ಸಿಗಲ್ಲ ಅಂತ ಹೇಳ್ತೀವಿ.
ತುಂಬಾ ಡಿಮ್ಯಾಂಡ್ ಇದೆ, ತುಂಬಾ ಡಿಮ್ಯಾಂಡ್ ಇದೆ ಡಿಮ್ಯಾಂಡ್ ಅದೊಂದು. ಮತ್ತೆ ಮೇನ್ ಆಗಿ ಏನಂತ ಹೇಳಿದ್ರೆ ನಾವು ಪರಾಗಸ್ಪರ್ಶ ಮಾಡಿ ಗಿಡ ರೆಡಿ ಮಾಡ್ಬೇಕು. ಒಂದು ಗಿಡ ರೆಡಿ ಮಾಡ್ಬೇಕಂದ್ರೆ ನಮಗೆ ಎರಡು ವರ್ಷ ತಗೊಳುತ್ತೆ. ಸೊ ಅದು ಫ್ಲವರಿಂಗ್ ಇದ್ದಾಗ್ಲೇ ನಮ್ದು ಎಮಕ್ಸುಲೇಷನ್ ಪಾಲಿನೇಷನ್ ಮಾಡ್ತೀವಿ. ಅದಾದ್ಮೇಲೆ ಕಾಯಿ ಆಗ್ಬೇಕು. ಕಾಯಿ ಆದ್ಮೇಲೆ ಹಾರ್ವೆಸ್ಟ್ ಮಾಡ್ತೀವಿ. ಅದು ಕಾಯಿ ಆದ್ಮೇಲೆ ಹಾರ್ವೆಸ್ಟ್ ಮಾಡಾದ್ಮೇಲೆ ಬೆಡ್ಡಿಗೆ ಹಾಕ್ತಿವಿ. ಬೆಡ್ಡಿಗೆ ಹಾಕಿ ಎಂಟರಿಂದ ಹತ್ತು ತಿಂಗಳು ಆದ್ಮೇಲೆ ಸಸಿ ಕೊಡ್ತೀವಿ. ಈ ರೀತಿ ಪ್ರೋಸೆಸ್ ಆಗ್ಲಿಕ್ಕೆ ಎರಡೂವರೆ ವರ್ಷ ತಗೊಳುತ್ತೆ. ಹಾಗಾಗಿ ನಮ್ದು three months minimum waiting period ಇರುತ್ತೆ. ತ್ರೀ ಮಂತ್ಸ್ ಮುಂಚೆನೆ ನೀವು ಬುಕಿಂಗ್ ಮಾಡ್ಕೊಂಡ್ರೆ ನಿಮಗೆ ಗಿಡಗಳನ್ನ ನಾವು ಅರೇಂಜ್ ಮಾಡಿಸ್ಕೊಡ್ತೀವಿ.
ಸರ್, thank you, ಧನ್ಯವಾದಗಳು.